ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 142. ನಾವೆಲ್ಲ ಕಾಲೇಜ್ಗೆ ಹೋಗುವಾಗ ಎಷ್ಟು ಕ್ಲೋಸ್ ಆಗಿದ್ವಿ. ನಾನು ನೀನು ಇಬ್ಬರು ಒಟ್ಟಿಗೆ ಓಡಾಡ್ತಾ ಹೇಗಿತ್ತು ಆ ದಿನಗಳು. ಎಲ್ಲ ಹಾಳಾದ ಧೃತಿ ಬಂದ ನಂತರ ಎಕ್ಕುಟ್ಟೋಯ್ತು. ನಿಮ್ಮಿಬ್ಬರನ್ನ ದೂರ ಮಾಡಿ ಆ ಧೃತಿ ಜಾಗಕ್ಕೆ ನಾನು ಬರಲಿಲ್ಲ ಅಂದರೆ ನಾನು ಚಾರ್ವಿನೇ ಅಲ್ಲ ಅಂತ ಅಳ್ತಾ ಬಿಕ್ಕಳಿಸ್ತಾ ಇದ್ದೋಳು ಹಾಗೆಯೇ ನಿದ್ದೆಗೆ ಜಾರದ್ಲು ಚಾರ್ವಿ. ಸಂಜೆ ಅಷ್ಟರಲ್ಲಿ ನಿದ್ದೆಯಿಂದ ಎದ್ದ ಚಾರ್ವಿ ಮನಸ್ಸು ಹಗುರಾಗಿತ್ತು. ಅತ್ತಿದ್ದಕ್ಕೋ ಏನೋ ಮನಸ್ಸು ಹಗುರಾಗಿತ್ತು. ತನ್ನ ಅಮ್ಮನಿಗೆ ಕಾಲ್ ಮಾಡಿದ್ಲು. ಅವರು ಮೊದಲಿಗೆ ಕಾಲ್ ರಿಸೀವ್ ಮಾಡಲಿಲ್ಲ. ನಂತರ 2-3 ಬಾರಿ ಕಾಲ್ ಮಾಡಿದಾಗ ಕಾಲ್ ರಿಸೀವ್ ಮಾಡಿದ್ರು. ಕಾಲ್ ರಿಸೀವ್ ಮಾಡಿದ ನಂತರ ಮಾತಾಡುವ ಮೊದಲೇ, ಚಾರು ಈಗ ಇಲ್ಲಿ ಟೈಮ್ ಮಧ್ಯರಾತ್ರಿ ಕಣೆ ಅಂತಂದರು. ಗೊತ್ತು ಮಾಮ್, ಆದರೆ ತುಂಬ ಸಮಯ ಕೂಡ ಆಗಿಲ್ಲ ಅಲ್ವಾ? ಜಸ್ಟ್ 12 ಗಂಟೆ ಅಷ್ಟೇ ತಾನೇ. ಆದರೂ ಯಾಕೋ ನೀವಂತೂ ಇತ್ತೀಚೆಗೆ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ಲು ಚಾರ್ವಿ. ತಡವರಿಸಿದ ರತ್ನಮಾಲ, ಇಲ್ಲಮ್ಮ ಹಾಗೇನಿಲ್ಲ ಕಣೆ, ಇವತ್ತು ಸ್ವಲ್ಪ ಹೆಚ್ಚಾಗಿ ಓಡಾಟ ಆಗಿತ್ತು, ಹಾಗಾಗಿ ನಾನು ಬೇಗ ನಿದ್ದೆ ಮಾಡಿದೆ, ನೀನು ಕಾಲ್ ಮಾಡಿ ಡಿಸ್ಟರ್ಬ್ ಮಾಡಿದ್ಯಲ್ಲ ಅಂತ ಹಾಗಂದೆ ಅಷ್ಟೇ. ನಾನು ನಿನಗೆ ಮತ್ತೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಅವಳ ಮಾತಿಗೂ ಕಾಯದೆ ಅವಳು ಏನು ಹೇಳ್ತಾಳೆ ಅಂತಾನೂ ಕೇಳಿಸ್ಕೊಳ್ದೆ ಕಾಲ್ ಕಟ್ ಮಾಡಿದ್ಲು ರತ್ನಮಾಲ. ಫೋನ್ ನೋಡಿದ ಚಾರ್ವಿ, ಇನ್ನೂ ಈ ಅಮ್ಮನನ್ನು ಕಾಯ್ತಾ ಕೂತ್ಕೊಂಡ್ರೆ ಆಗಲ್ಲ, ನಾನೇ ಏನಾದರೂ ಮಾಡಿ ಈ ದುಷ್ಯಂತ್ ಮತ್ತು ಧೃತಿ ಇವರಿಬ್ಬರನ್ನ ದೂರ ಮಾಡಬೇಕು ಅಂತ ಅಂದ್ಕೊಂಡ್ಲು. ಆದರೆ ಅವಳು ಹೇಳಿದಂತೆ ಮಾಡೋಕ್ಕೆ ಅವಳ ಕೈಯಲ್ಲಿ ಬಿಡಿಗಾಸು ಕೂಡ ಇರಲಿಲ್ಲ. ಅವಳ ಹತ್ರ ಇದ್ದಿದ್ದೇ ಕೇವಲ 10,000 ಮಾತ್ರ. ಅದರಲ್ಲಿ ಪಿಜಿಗೆ ಹಣ ಕಟ್ಟಿ ಉಳಿದ ದುಡ್ಡಲ್ಲಿ ತಿಂಗಳ ಸಮಸ್ಯೆಗೆ ಬೇಕಾದ ಅವಳ ಪರ್ಸ್ನಲ್ ಥಿಂಗ್ಸ್ ತಗೊಂಡ್ರೆ ಉಳಿಯುವುದೇ ಬಸ್ನಲ್ಲಿ ಓಡಾಡೋಕೆ ಬೇಕಾಗುವಷ್ಟು ಮಾತ್ರ. ಇನ್ನು ಉಳಿದ ಖರ್ಚುಗಳಿಗೆ ಬರೋ ಸಂಬಳವನ್ನು ಕಾಯಲೇಬೇಕಾಗಿತ್ತು. ಅದರಲ್ಲೂ ಅವಳು ಇನ್ನು ಕೆಲಸಕ್ಕೆ ಸೇರಿ ಒಂದು ದಿನ ಆಗಿತ್ತು ಅಷ್ಟೇ. ಆಗಲೇ ಅವಳು ಆಫೀಸಿಗೆ ಹೋದಷ್ಟೇ ವೇಗವಾಗಿ ಪಿಜಿಗೆ ಬಂದಿದ್ಲು. ಅವಳ ರೂಮ್ಮೇಟ್ ರೀಮಾ ಅವಳ ಹತ್ರ ಬಂದು, ಏನಾಯಿತು ಚಾರು, ಆಫೀಸ್ಗೆ ಹೋಗಿ ಇಷ್ಟು ಬೇಗ ಬಂದಿದ್ದೀಯಾ ಅಂತ ಕೇಳಿದಾಗ ಸಪ್ಪೆ ಮುಖ ಮಾಡಿದ ಚಾರ್ವಿ, ನನಗೆ ಬಸ್ ಜರ್ನಿ ಆಗಲಿಲ್ಲ, ಇಲ್ಲಿ ತಿಂಡಿ ತಿಂದು ಹೋಗಿದ್ದೆಲ್ಲ ಬಸ್ಸಲ್ಲಿ ಕೂತು ಸ್ವಲ್ಪ ಹೊತ್ತಿಗೆ ವಾಂತಿಯಾಗಿ ಸುಸ್ತಾಯಿತು. ಆಫೀಸಿಗೆ ಹೋಗಿ ತಲೆ ಸುತ್ತಿ ಬಿದ್ದಾಗ ಅಲ್ಲಿನ ಸರ್ ನನಗೆ ಕಾರ್ ಮಾಡಿ ಕಳಿಸ್ಕೊಟ್ರು ಅಂತ ಹೇಳಿದ್ಲು. ಅವಳಿಗೂ ಒಂಟಿಯಾಗಿ ಇದ್ದು ಬೇಸರವಾಗಿದ್ದ ಕಾರಣ ರೀಮಾ ಹತ್ರ ನಡೆದಿದ್ದನ್ನೆಲ್ಲವನ್ನ ಹೇಳಿದ್ಲು. ಅವಳು ಕೂಡ ಅವಳ ಅವಸ್ಥೆ ಕಂಡು ಮರುಗುದ್ಲು. ನಂತರ ಒಂದು ಕೆಲಸ ಮಾಡು ಚಾರು, ನಾಳೆಯಿಂದ ಬಸ್ಸಲ್ಲಿ ಹೋಗೋವಾಗ ಒಂದು ನಿಂಬೆಹಣ್ಣ ತಗೊಂಡು ಹೋಗು, ವಾಮಿಟ್ ಬರೋ ಹಾಗಾದರೆ ನಿಂಬೆಹಣ್ಣಿನ ವಾಸನೆಯನ್ನು ತಗೋ, ಆಗ ವಾಮಿಟ್ ಅವಾಯ್ಡ್ ಆಗತ್ತೆ ಅಂತ ಹೇಳಿದ್ಲು. ರೀಮಾ ಹೇಳಿದ ಮಾತಿಗೆ ಕಣ್ಣರಳಿಸಿದ ಚಾರ್ವಿ, ಹೌದಾ, ನಿಜಾನಾ ಅಂತ ಕೇಳಿದ್ಲು.
ಅವಳ ಮುಖದಲ್ಲಿನ ಮುಗ್ಧತೆಗೆ ಅವಳ ಮುಖವನ್ನು ಸವರಿದ ರೀಮಾ ಹೌದು ಅಂತ ಅಂದ್ಲು. ತುಂಬ thanks Reema, ನನಗೆ ನಿನ್ನಿಂದ ಸಹಾಯ ಆಯಿತು ಅಂತ ಅಂದ್ಲು. ಅದಕ್ಕೆ ರೀಮಾ ನಗುತ್ತಾ, ನಿನ್ನನ್ನು ನೋಡಿದ್ರೆ ನನಗೆ ನನ್ನ ಪುಟ್ಟ ತಂಗಿನೇ ನೆನಪಾಗ್ತಾಳೆ ಚಾರು, ಅವಳು ಕೂಡ ಹೀಗೇನೆ ಅಂತ ಹೇಳಿ, ಓಕೆ ಬಾಯ್, ವಾಂತಿ ಆಯಿತು ಅಂತ ಹಾಗೆ ಮಲಗಬೇಡ, ಊಟ ಮಾಡಿ ಹೊರಗಡೆ ಅಂಗಡಿಯಿಂದ 1/4 ಲೀಟರ್ ಹಾಲನ್ನು ತಂದುಕೊಡು, ಅಡುಗೆಯವರು ನಿನಗೆ ಅದನ್ನು ಕಾಯಿಸಿ ಕೊಡ್ತಾರೆ, ಅದನ್ನು ಕುಡಿದು ಮಲಗು ಅಂತ ಹೇಳಿದ್ಲು ರೀಮಾ. ಸರಿ ಅಂತ ತಲೆ ಆಡಿಸಿದ ಚಾರ್ವಿ ರೀಮಾ ಕೆಲ್ಸಕ್ಕೆ ಹೋದ್ಲು. ಅವಳು ಹೇಳ್ದಂತೆ ಊಟ ಮುಗಿಸಿದ ಚಾರ್ವಿ ಹಾಲನ್ನು ತರೋಕ್ಕೂ ಕೂಡ ಯೋಚನೆ ಮಾಡ್ತಾಯಿದ್ಲು. 10 ರೂಪಾಯಿ ಖರ್ಚು ಮಾಡೋದಕ್ಕೂ 10 ಬಾರಿ ಯೋಚನೆ ಮಾಡಿದ್ಲು. ಯಾಕಂದರೆ ಅವಳ ಖರ್ಚಿಗೆ 1 ರೂಪಾಯಿ ಕಡಿಮೆಯಾದರೂ ಈಗ ಅವಳಿಗೆ ಯಾರೂ ಕೊಡೋರಿಲ್ಲ. ಆದರೂ ಅಂಗಡಿಗೆ ಹೋಗಿ ಹಾಲು ಮತ್ತು ಒಂದು ನಿಂಬೆಹಣ್ಣನ್ನು ತಂದಿಟ್ಕೊಂಡ್ಲು. ಹಾಲು ಕುಡಿದು ಮಲಗಿದೊಳಗೆ ನಿದ್ದೆ ಬೇಗನೆ ಆವರಿಸಿತ್ತು. ಹೊರಗೆ ಊಟ ಮಾಡಿಕೊಂಡು ಬರ್ತೀವಿ ಅಂತ ಹೇಳಿದ್ದರಿಂದ ಚಂದ್ರಪಾಲ್ ದಂಪತಿಗಳು ಮತ್ತು ಅಜ್ಜಯ್ಯ ಊಟ ಮುಗಿಸಿ ಮಲಗಿದ್ರು. ಮನೆಗೆ ಬಂದ ಧೃತಿ ಅಲ್ಲೇ ವಾಶ್ರೂಮ್ ಹೊಕ್ಕಿ, ನಾನು ಕಷಾಯ ಮಾಡ್ತರ್ತೀನಿ, ನೀವಷ್ಟರಲ್ಲಿ ಫ್ರೆಶ್ ಅಪ್ ಆಗಿ ಅಂತ ಹೇಳಿದ್ಲು. ಅಡುಗೆ ಮನೆಗೆ ಬಂದ ಧೃತಿ ಜೀರಿಗೆ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಕಷಾಯ ಮಾಡಿದ್ಲು. ಊಟ ಮತ್ತು ಸ್ನ್ಯಾಕ್ಸ್ ಸ್ವಲ್ಪ ಹೆಚ್ಚೇ ಆಗಿತ್ತು. ಅದು ಅಲ್ಲದೆ ಅದೆಲ್ಲ ಬೇಗ ಜೀರ್ಣ ಆಗುವಂತಹ ತಿನಿಸುಗಳು ಕೂಡ ಆಗಿರಲಿಲ್ಲ. ಧೃತಿ ರೂಮಿಗೆ ಬಂದಾಗ ದುಷ್ಯಂತ್ ಆಗಿನೂ ಫ್ರೆಶ್ ಅಪ್ ಆಗಿ ಬಂದಿದ್ದ. ರೀ, ಈ ಕಷಾಯ ಕುಡೀರಿ, ನಾನು ಹೋಗಿ ಬಟ್ಟೆ ಬದಲಿಸಿ ಬರ್ತೀನಿ ಅಂತ ಹೇಳಿ ಬಟ್ಟೆ ಹಿಡಿದು ವಾಶ್ರೂಮ್ ಹೊಕ್ಕಿದ್ಲು. ನೈಟ್ ಡ್ರೆಸ್ ಹಾಕಿ ಕೂದಲನ್ನು ಎತ್ತಿ ಕಟ್ಟಿ ತುರುಬು ಹಾಕಿ ಕಷಾಯ ಹಿಡಿದು ಬಾಲ್ಕನಿಗೆ ಬಂದ್ಲು. ರೀ, ಕಷಾಯ ಕುಡೀರಿ ಅಂದರೆ ಇಲ್ಲಿ ಬಂದು ಏನು ಮಾಡ್ತಾ ಇದ್ದೀರಾ ಅಂತ ಹೇಳಿ ಅವನ ಕೈಗೆ ಗ್ಲಾಸ್ ಕೊಡಲು ಹೋದಾಗ, ನಂಗೆ ಬೇಡ ಕಣೆ, ಇದು ತುಂಬಾ ವಿಷ ಇರುತ್ತೆ ಹೇಳ್ದ ದುಷ್ಯಂತ್. ನಗುತ್ತಾ, ಇಲ್ಲ ರೀ, ಇದು ಆ ಥರ ಅಲ್ಲ, ನಿಮ್ಮ ಫೇವ್ರೆಟ್ ಜೀರಿಗೆ ಮಾತ್ರ ಹಾಕಿ ಮಾಡಿರೋ ಕಷಾಯ ಅಷ್ಟೆ, ಒಂದು ಸಿಪ್ ಬೇಕಾದರೆ ಕುಡಿದು ನೋಡಿ, ಕಹಿ ಇದ್ರೆ ಕುಡಿಬೇಡಿ ಅಂತ ಅಂದಾಗ ಒಲ್ಲದ ಮನಸ್ಸಿನಿಂದಲೇ ಒಂದು ಸಿಪ್ ಕುಡಿದವನಿಗೆ ಗಂಟ್ಲು ಮತ್ತು ಹೊಟ್ಟೆಗೆ ಹಿತ ಅನ್ನಿಸ್ತು. ಚೆನ್ನಾಗಿದೆ ಅಂತ ಕುಡಿತಾ ಕೂತ್ಕೊಂಡ. ಹಾಗೆ ಅವಳನ್ನು ತನ್ನ ತೊಡೆ ಮೇಲೆ ಕೂರಿಸ್ಕೊಂಡ. ಇವತ್ತು ಹೊರಗಡೆ ತಿಂದಿದ್ದೇ ಹೆಚ್ಚಾಯಿತು ಅಲ್ವಾ ರೀ, ಅದಕ್ಕೆ ಇದು ಅಂತ ಹೇಳಿದ್ಲು. ನಿಜ ಹೇಳಬೇಕಂದ್ರೆ ನನಗೂ ಹೊಟ್ಟೆಲಿ ಒಂಥರ ಆಗ್ತಾಯಿತ್ತು, ಅದಕ್ಕೆ ಇಲ್ಲಿ ಬಂದು ನಿಂತಿದ್ದೆ. ನೀನು ಬಂದ ನಂತರ ಗಾರ್ಡನ್ಗೆ ಹೋಗಿ ಸ್ವಲ್ಪ ವಾಕ್ ಮಾಡಿ ಬರೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಈಗ ಬೇಡ ಅಂತ ಅನ್ನಿಸ್ತಾ ಇದೆ ಅಂತ ಅವಳ ಕೊರಳಿಗೆ ಪುಟ್ಟ ಮುತ್ತಿಟ್ಟ ದುಷ್ಯಂತ್.
ಅವನ ಇಂಗಿತವನ್ನು ಅರಿತ ಧೃತಿ ನಾಚಿದ್ಲು. ಆದರೂ ತನ್ನವನು ಬೇರೇನೂ ಮಾಡೋದಿಲ್ಲ ಅಂತ, ರೀ ಈಗ ಕಷಾಯ ಕುಡಿದು ಬನ್ನಿ ಮಲ್ಕೊಳ್ಳೋಣ, ನನಗಂತೂ ತುಂಬಾ ಸುಸ್ತಾಗಿದೆ ಅಂತ ಹೇಳಿದ್ಲು ಧೃತಿ. ದುಷ್ಯಂತ್ಗೂ ಕೂಡ ಆಯಾಸ ಆಗಿದ್ದರಿಂದ ಬೇಗನೆ ಜೀರಿಗೆ ಕಷಾಯವನ್ನು ಕುಡಿದು ಇಬ್ಬರು ಬೆಡ್ ಮೇಲೆ ಮಲಗಿದ್ರು. ಅವನ ಕಡೆ ತಿರುಗಿದ ಧೃತಿ ಸಣ್ಣಗೆ ನಕ್ಕು ಅವನಿಗೆ ಒಪ್ಪಿಗೆ ಕೊಟ್ಟರೆ ಅವನು ಅವಳ ಹತ್ರ ಸರಿದು ತನ್ನವಳ ಅಧರಗಳನ್ನು ಮನಬಂದಷ್ಟು ಹೊತ್ತು ಸವಿದ. ತದನಂತರ ಅವಳನ್ನು ಎದೆ ಮೇಲೆ ಮಲಗಿಸ್ಕೊಂಡವನು, ಹನಿ, ನಾನು ಏನೋ ಕೇಳ್ತೀನಿ, ಉತ್ತರ ಕೊಡ್ತೀಯಾ ಕೇಳ್ದ ದುಷ್ಯಂತ್. ಹೇಳ್ರಿ ಅಂತ ಅಂದಾಗ, ಅದು ನಾನು ನಿನ್ನ ಹತ್ರ ಏನನ್ನೋ ಕೇಳ್ತೀನಿ ಅಂತ ನಿಂಗೆ ಹೇಗೆ ಗೊತ್ತಾಗತ್ತೆ ವೈಫಿ ಅಂತ ಕೇಳ್ದ ದುಷ್ಯಂತ್. ಸಣ್ಣಗೆ ನಕ್ಕ ಧೃತಿ ತನ್ನವನ ಎದೆಗೆ ಮುತ್ತಿಟ್ಟು, ನಾವು ಇಷ್ಟಪಡೋರು ನಮ್ಮ ಜೊತೆ ಇದ್ದರೆ ಅವರ ಉಸಿರಲ್ಲಿ ಕೂಡ ಅವರು ಏನನ್ನ ಬಯಸ್ತಾ ಇದ್ದಾರೆ ಅಂತ ತಿಳ್ಕೋಬೋದು ಅಂತ ಅಂದ್ಲು. ಅವಳ ಮಾತಿಗೆ ಮೂಕನಾದ ನಮ್ಮ ಹುಡುಗ. ನೆಮ್ಮದಿಯ ನಿದ್ದೆಗೆ ಶರಣಾದರು ಇಬ್ಬರು. ಇತ್ತ ಸೌರಭ್ ಮತ್ತು ಕಾವ್ಯ ಪರಿಸ್ಥಿತಿ ಕೂಡ ಬೇರೆ ಇರಲಿಲ್ಲ. ಇಬ್ಬರು ಮನಬಿಚ್ಚಿ ಮಾತಾಡಿದರು. 6 ವರ್ಷಗಳಿಂದ ಇದ್ದ ಅಂತರವನ್ನು ಮಾತನಾಡುವ ಮೂಲಕ ಬಗೆಹರಿಸಿಕೊಂಡು ತಮ್ಮ ತಮ್ಮ ಪ್ರೇಮ ನಿವೇದನೆ ಮಾಡಿಕೊಂಡಿದ್ರು. ಇಬ್ಬರೂ ಕೂಡ ನೆಮ್ಮದಿಯ ನಿದ್ರೆಗೆ ಜಾರಿದ್ರು. ಕಾವ್ಯ ತನ್ನವನ ಎದೆ ಬಡಿತ ಕೇಳುತ್ತಾ ನಿದ್ದೆಗೆ ಜಾರಿದ್ಲು. ಅವಳನ್ನು ತಬ್ಬಿ ತನ್ನವಳನ್ನು ಬಿಡದೆ ಮಲಗಿದ್ದ ಸೌರಭ್. ಸೂರ್ಯ ತನ್ನ ಕೆಲಸಕ್ಕೆ ಹಾಜರಾಗಿದ್ದ. ನಿನ್ನೆಯ ರೀತಿ ಸೀರೆ ಉಡಿಸ್ತೀನಿ ಅಂತ ಸೌರಭ್ ರೇಗಿಸ್ತಾರೆ, ಕಾಡ್ತಾರೆ ಅಂತ ಅವನ ಅರಿವಿಗೂ ಬಾರದೆ ಬೇಗ ಎದ್ದ ಕಾವ್ಯ ಅವನ ಹಣೆಗೆ ಹೂ ಮುತ್ತಿಟ್ಟು ಅವನ ಮುಖವನ್ನೊಮ್ಮೆ ನೋಡಿ ಸ್ನಾನಕ್ಕೆ ಹೋದ್ಲು. ಬಂದೋಳು ಮನೆ ಬಾಗಿಲಿಗೆ ನೀರು ಹಾಕಿ ಪುಟ್ಟ ರಂಗೋಲಿ ಬಿಟ್ಟು ಮನೆ ಹೊರಗಡೆ ಇದ್ದ ಹೂಗಳನ್ನು ತಂದು ಬಾಗಿಲಿಗೂ ಇಟ್ಟು ಪೂಜೆಗೂ ತಗೊಂಡು ಹೋದ್ಲು. ಪೂಜೆ ಮುಗಿಸ್ದೋಳು ಅಡುಗೆ ಮನೆಗೆ ಹೋಗಿ ಕಾಫಿ ಮಾಡೋಕೆ ಹಾಲನ್ನು ಕಾಯಿಸೋಕ್ಕೆ ಇಟ್ಲು. ಆಗಷ್ಟೇ ನಿದ್ದೆಯಿಂದ ಎದ್ದ ಸೌರಭ್ಗೆ ತನ್ನ ಪಕ್ಕ ಕಾವ್ಯ ಕಾಣಿಸ್ಲಿಲ್ಲ ಅಂತ ನಿದ್ದೆಗಣ್ಣಲ್ಲೇ ತನ್ನವಳನ್ನು ಹುಡುಕಿ ಅಡುಗೆ ಮನೆಗೆ ಬಂದಿದ್ದ. ಅವಳನ್ನು ಮೆಜೆಂತಾ ಕಲರ್ ಸೀರೆಯಲ್ಲೇ ನೋಡಿ ಕಳೆದು ಹೋದ. ಅವಳ ಬಳಿ ಬಂದು ಅವಳನ್ನು ಹಿಂದೆಯಿಂದ ಅಪ್ಪಿದ್ದ. ಸ್ಪರ್ಶ ಪರಿಚಿತವಾಗಿದ್ದರಿಂದ ಗುಡ್ ಮಾರ್ನಿಂಗ್ ಸೀನಿಯರ್ ಅಂತ ಹೇಳಿದ್ಲು ಕಾವ್ಯ. ಅವಳ ಭುಜದ ಮೇಲೆ ತಲೆ ಇಡ್ತಾ ಮಾರ್ನಿಂಗ್ ಸ್ವೀಟಿ ಅಂತ ಅವಳ ಕೊರಳಿಗೆ ಪುಟ್ಟ ಮುತ್ತಿಟ್ಟ. ಸುಮ್ಮನೆ ಇರಿ ಸೀನಿಯರ್, ನಾನು ಆಗಲೇ ಸ್ನಾನ ಮಾಡಿದ್ದೀನಿ ಅಂತ ಹೇಳಿ ಕಾಫಿ ಮಾಡೋಕೆ ಡಿಕಾಕ್ಷನ್ ಹಾಕ್ತಾ ಇದ್ಲು. ಪರವಾಗಿಲ್ಲ ಬಿಡು ಸ್ವೀಟಿ, ಇಬ್ಬರು ಮತ್ತೊಂದು ಸರ್ತಿ ಒಟ್ಟಿಗೆ ಸ್ನಾನ ಮಾಡಿದ್ರೆ ಆಯಿತು ಅಂತ ಹೇಳಿ ಅವಳ ಹಿಡಿತವನ್ನು ಬಿಗಿ ಮಾಡ್ದ. ಪ್ಲೀಸ್ ಸ್ವೀಟ್ ಹಾರ್ಟ್, ನೀವು ಜಾಣ ಮರಿ ಅಲ್ವಾ, ಈಗ ಸ್ನಾನಕ್ಕೆ ಹೋಗಿ ಅಂತ ಮುದ್ದುಗರೆದಿದ್ಲು ತನ್ನವನನ್ನು.
ಎಲ್ಲರ ಜೀವನವೂ ಒಂದು ರೀತಿ ಒಂದೇ ಹಳಿಯಲ್ಲಿ ಹೋಗ್ತಾ ಇದೆ. ಆದರೆ ಹಳಿ ತಪ್ಪೋದು ಯಾರದ್ದು, ಯಾವಾಗ? ಕಾಯ್ತಾ ಇರಿ ಮುಂದಿನ ಸಂಚಿಕೆಗೆ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.